ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Team India ಗೆ, ಕ್ಯಾಪ್ಟನ್ಗೆ ಇದೆಂಥ ಅವಮಾನ! ಕಾಂಗ್ರೆಸ್ನ ವಿರುದ್ಧ ಸಿಡಿದ ಆಕ್ರೋಶ. ಭರ್ಜರಿ ಗೆಲುವಿನ ಓಟವನ್ನು ಮುಂದುವರಿಸ್ತಾ ಇರುವಂತಹ ಭಾರತದ ಕ್ರಿಕೆಟ್ ಟೀಮ್ಗೆ ಅವಮಾನ ಮಾಡ್ದಂಗಾಗ್ಲಿಲ್ವಾ? ಇಂತಹ ಮನಸ್ಥಿತಿಯಿಂದ ಮೊದಲು ಹೊರಗೆ ಬನ್ನಿ ಅಂತ ಈಗ ಆಕ್ರೋಶಕ್ಕೆ ಕಾರಣವಾಗಿದೆ. BJP ಗೂ ಅಸ್ತ್ರ ಮತ್ತು ದೇಶದಲ್ಲಿ ಕ್ರಿಕೆಟ್ ಪ್ರೇಮಿಗಳ ಆಕ್ರೋಶಕ್ಕೂ ಕಾಂಗ್ರೆಸ್ ಗುರಿಯಾಗಿರೋದು. ಮತ್ತೊಂದು ಕಡೆ Rahul Gandhi ಅವರಿಗೆ ಕಾಂಗ್ರೆಸ್ ನಾಯಕರೇ ಅವಮಾನ ಮಾಡ್ತಿದ್ದಾರಲ್ಲ, ಇಂತಹ ಪರಿಸ್ಥಿತಿಯನ್ನು ತಂದಿಡುವ ಮೂಲಕ. ಬೆಳವಣಿಗೆಯೊಂದರ ಬಗ್ಗೆ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕಾಂಗ್ರೆಸ್ನ spokesperson Shama Mohammed, doctor Shama Mohammed Congress ಕಾರ್ಯಕರ್ತೆ ಅಷ್ಟೇ ಅಲ್ಲ, ಇವರು ಸ್ಪೋಕ್ಸ್ ಪರ್ಸನ್. ಕಾಂಗ್ರೆಸ್ನ ಯಾರೋ ಒಬ್ರು ಲೀಡರು, ಯಾರೋ ಸಾಮಾನ್ಯ ಕಾರ್ಯಕರ್ತ ಅಂತ ಬಿಡೋದಕ್ಕಾಗಲ್ಲ, ಯಾಕಂದ್ರೆ ಅಧಿಕೃತ ವಕ್ತಾರೆಯಾಗಿದ್ದಾರೆ ಇವರು, ಕಾಂಗ್ರೆಸ್ನ ಸ್ಪೋಕ್ಸ್ ಪರ್ಸನ್ ಆಗಿದ್ದಾರೆ doctor Shama Mohammed. Indian cricket ಟೀಮ್ನ captain Rohit Sharma ಅವರನ್ನ ಬಾಡಿ ಶೇಮಿಂಗ್ಗೆ ಒಳಪಡಿಸಿರೋದು ಈಗ ಆಕ್ರೋಶಕ್ಕೆ ಕಾರಣ ಆಗಿದೆ. ಭಾರತ ಅಂದ್ರೆ ಕ್ರಿಕೆಟ್ ಪ್ರೇಮಿಗಳ ರಾಷ್ಟ್ರ. ಭಾರತದಲ್ಲಿ ಕ್ರಿಕೆಟ್ ಅನ್ನೋದು ಒಂದ್ ರೀತಿಯಲ್ಲಿ ಎಲ್ಲರನ್ನ ಹಿಡಿದಿಟ್ಟಿರುವಂತಹ ವಿಚಾರ, ದೇಶಭಕ್ತಿಯ ಸಂಕೇತವೂ ಹೌದು, ಅಷ್ಟು ಪ್ರೀತಿಸ್ತಾರೆ. ಅಂಥದ್ರಲ್ಲಿ ಭಾರತದ ಬಹಳ ಯಶಸ್ವಿ ಕ್ಯಾಪ್ಟನ್ಗಳಲ್ಲಿ ಒಬ್ಬರಾದಂಥ Rohit Sharma ಅವರನ್ನ ಎಲ್ಲ ಫಾರ್ಮ್ಗಳಲ್ಲೂ ಕೂಡ ಒಳ್ಳೆ ಗೆಲುವನ್ನ ತಂದುಕೊಟ್ಟಿರುವ, ದಾಖಲೆ ಮೇಲೆ ದಾಖಲೆ ಬರೆದಿರುವಂಥ Rohit Sharma ಅವರನ್ನ ಫ್ಯಾಟ್ ಸ್ಪೋರ್ಟ್ಸ್ಮನ್ ಅಂತ ಕರೆಯುವ ಮೂಲಕ, ದಪ್ಪ ಇದ್ದಾರೆ, not so fit ಮತ್ತು ಸ್ಪೋರ್ಟ್ಸ್ಮನ್ ಆಗೋದಿಕ್ಕೆ ಇವರು ಫಿಟ್ ಅಲ್ಲ ಅನ್ನೋ ರೀತಿಯಲ್ಲಿ ಕರೆದಿರೋದಿದೆಯಲ್ಲ, ಸಾಮಾನ್ಯ ಒಬ್ಬ ಆಟಗಾರ ಅಂಥ ಗ್ರೇಟ್ ಕ್ಯಾಪ್ಟನ್ ಅಲ್ಲ ಅನ್ನೋ ಕಮೆಂಟ್ ಮಾಡಿ ಬಾಡಿ ಶೇಮಿಂಗ್ ಮಾಡಿರೋದು ಆಕ್ರೋಶಕ್ಕೆ ಕಾರಣ ಆಗಿದೆ. ನಿನ್ನೆ ನಡೆದಂಥ ನ್ಯೂಜಿಲ್ಯಾಂಡ್ ಜೊತೆಗಿನ ಮ್ಯಾಚಲ್ಲಿ ಒಳ್ಳೆ ಗೆಲುವು ಸಿಕ್ತು, ಪಾಕಿಸ್ತಾನವನ್ನು ಬಗ್ಗು ಬಡ್ದಿದ್ದಾಯ್ತು, ಒಳ್ಳೆ ಗೆಲುವಿನ ಓಟ ಮುಂದುವರ್ತಿದೆ. ಈ ಚಾಂಪಿಯನ್ಸ್ ಟ್ರೋಫಿಯನ್ನ ಕೂಡ ತನ್ನದಾಗಿಸ್ಕೊಳ್ಳುವಂಥ ಲಕ್ಷಣ ಕಂಡು ಬರ್ತಿದೆ. ಹಾಟ್ ಫೇವ್ರೇಟ್ ಆಗಿ ಗೋಚರಿಸ್ತಾ ಇದೆ ಭಾರತ Rohit Sharma ಅವರ ಕ್ಯಾಪ್ಟನ್ಸಿಯಲ್ಲಿ. ಸೊ ಮತ್ತೊಂದು ಗೆಲುವನ್ನು ದಾಖಲಿಸೋ ಹುಮ್ಮಸ್ಸಲ್ಲಿರುವಂತಹ ಟೀಮ್ ಇಂಡಿಯಾವನ್ನ ಈ ರೀತಿ ಟೀಕಿಸಿರೋದು, ಕ್ಯಾಪ್ಟನ್ ಟೀಕಿಸಿದ್ದಾರೆ ಅಂದಮೇಲೆ Team India ಗೆ ಅವಮಾನ ಮಾಡ್ದಂಗೆ ಆಗ್ಲಿಲ್ವಾ ಅನ್ನುವ ಆಕ್ರೋಶ ಕ್ರಿಕೆಟ್ ಪ್ರೇಮಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, BJP ಗೆ ಅದು ಒಂದೊಳ್ಳೆ ಅಸ್ತ್ರವಾಗಿದೆ. Rahul Gandhi ಅವರಿಗೆ ತಾವೇ ಮುಜುಗರದ ಸ್ಥಿತಿಯನ್ನ ತಂದಿಟ್ರಲ್ಲ ಕಾಂಗ್ರೆಸ್ ನಾಯಕರು. ಡಾಕ್ಟರ್ Shama Mohammed ಅವರು ಈ ರೀತಿ Rohit Sharma ಅವ್ರನ್ನ ಬಾಡಿ ಶೇಮಿಂಗ್ ಮಾಡಿರೋದು, ಅದೀಗ ನೋಡಿ ಹೆಂಗ್ ಕಾಲು ಎಳಿತಿದ್ದಾರೆ BJP ಗರು ಅಂತ ಕೇಳಿದ್ರೆ, ತೊಂಬತ್ತು ಎಲೆಕ್ಷನ್ಗಳನ್ನ ನಿರಂತರವಾಗಿ ಸೋತಿರುವ ರಾಹುಲ್ ಕ್ಯಾಪ್ಟನ್ಸಿಯಲ್ಲಿ ಮುಂದುವರಿತಿರುವಂತಹ ಕಾಂಗ್ರೆಸ್ ನಾಯಕರು ಒಳ್ಳೆ ಕ್ಯಾಪ್ಟನ್, ಬಹಳಷ್ಟು ಗೆಲುವಿನ ರೂವಾರಿಯಾಗಿರುವ Rohit Sharma ಕ್ಯಾಪ್ಟನ್ಸಿ ಬಗ್ಗೆ ಮಾತಾಡ್ತಾರಲ್ಲ, ಎಂಥ ಶೇಮ್ ಅಲ್ವಾ ಅಂತ ಈಗ ಮುಗಿಬೀಳ್ತಿದ್ದಾರೆ. ಇದು ಕಾಂಗ್ರೆಸ್ಸಿಗರ ಎಮರ್ಜೆನ್ಸಿ ಮನಸ್ಥಿತಿಯನ್ನ ತೋರಿಸತ್ತೆ. Rohit Sharma ಫಿಟ್ನೆಸ್ಸು ಮತ್ತೊಂದು ಏನೇ ಇರಲಿ, ಆದ್ರೆ ತಂಡದ ಗೆಲುವಿಗೆ ಯಾವ ತರ ಸಮಸ್ಯೆ ಆಗಿದೆ ಅವರಿಂದ. ಕಾಂಗ್ರೆಸ್ಸಿಗರ ಮನಸ್ಥಿತಿ ಹೀಗಿದ್ದಾಗ ಏನ್ ಮಾಡೋಕ್ಕಾಗತ್ತೆ? ಒಬ್ರಲ್ಲ ಒಬ್ರು ಈ ರೀತಿ ಮಾತಾಡಿ ಹೊರಗೆ ಹಾಕ್ತಾರೆ ಅಂತ ಈಗ ಮುಗಿಬೀಳ್ತಿರೋದು ಕಾಂಗ್ರೆಸ್. Shama Mohammed ಅವರ ಸ್ಟೇಟ್ಮೆಂಟ್ ಇಂದ ತಮ್ಮನ್ನ ತಾವು ಅಂತರ ಕಾಯ್ದುಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಕ್ಷಮೆ ಮಾತ್ರ ಕೇಳಿಲ್ಲ Shama Mohammed ಅವರು. ಡಿಲೀಟ್ ಮಾಡಿದ ತಕ್ಷಣ ಅಂತ ಹೇಳ್ತು ಕಾಂಗ್ರೆಸ್ ಹೈಕಮಾಂಡ್, ತಕ್ಷಣ ಡಿಲೀಟ್ ಮಾಡಿದ್ದಾರೆ. ಫಸ್ಟು ಆ ರೀತಿ ಪೋಸ್ಟ್ ಮಾಡ್ತಾರೆ, ಫಿಟ್ನೆಸ್ ಇಲ್ಲ, ಫ್ಯಾಟ್ ಸ್ಪೋರ್ಟ್ಸ್ಮನ್ ಅದು ಇದು ಅನ್ನೋ ಅರ್ಥದ ಪದಗಳಲ್ಲಿ. ಆಮೇಲೆ ಅದನ್ನ ಸಮಜಾಯಿಷಿ ಕೊಟ್ಟು ಮತ್ತಷ್ಟು ಬರ್ಕೊಳ್ತಾರೆ, ಏನು ಜನರಲ್ ಒಂದು ಸ್ಟೇಟ್ಮೆಂಟ್ ಕೊಡೋದಕ್ಕೂ ಪ್ರಜಾಪ್ರಭುತ್ವದಲ್ಲಿ ನಮ್ಗೆ ಅವಕಾಶ ಇಲ್ವಾ ಅಂತ. ಅವರೊಬ್ರು ಆಯಕಟ್ಟಿನ ಜಾಗದಲ್ಲಿರುವಂತಹ ನಾಯಕಿ, ಕಾಂಗ್ರೆಸ್ನ ಸ್ಪೋಕ್ಸ್ ಪರ್ಸನ್ ಆಗಿದ್ದಾರೆ. ಹಾಗಾಗಿ ಅವ್ರು ಹೇಳುವಂತಹ ಹೇಳಿಕೆಗಳನ್ನ ಜನರಲ್ ಆಗಿ ಹೇಳಿಬಿಟ್ಟೆ ಅನ್ನೋಕ್ಕಾಗಲ್ವಲ್ಲ. ಒಂದು ರಾಷ್ಟ್ರೀಯ ಪಕ್ಷದ ಮುಖವಾಗಿ ಜವಾಬ್ದಾರಿ ಇರುತ್ತೆ ಅವ್ರಿಗೆ. ಸಮಜಾಯಿಷಿ ಬೇರೆ ಕೊಡ್ತಾರೆ ಬ್ಯಾಕ್ ಟು ಬ್ಯಾಕ್ ಎಕ್ಸ್ ಅಲ್ಲಿ ಬರ್ಕೊಳ್ಳೋ ಮೂಲಕ. ಅದೆಲ್ಲವನ್ನ ಡಿಲೀಟ್ ಮಾಡಿಸಿದೆ ಹೈಕಮಾಂಡ್ ಆಮೇಲೆ. ಆದ್ರೆ ಇದುವರೆಗೂ Shama Mohammed ಕ್ಷಮೆ ಕೇಳಿಲ್ಲ. Rohit Sharma ಬಗ್ಗೆ ತಾನಾಡಿದ ಮಾತುಗಳ ವಿಚಾರದಲ್ಲಿ ಕ್ಷಮೆ ಯಾಚಿಸಿಲ್ಲ ಅನ್ನೋದು ಆಕ್ರೋಶಕ್ಕೆ ಕಾರಣ ಆಗಿರೋದು. ಕಾಂಗ್ರೆಸ್ ನಾಯಕರು ಅದು ಆಕೆಯ ವೈಯಕ್ತಿಕ ಹೇಳಿಕೆ, ಕಾಂಗ್ರೆಸ್ ಪಕ್ಷಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿ ಅಂತರ ಕಾಯ್ದುಕೊಳ್ತಿದ್ದಾರೆ. ಆದ್ರೆ ಕ್ಷಮೆ ಯಾಕೆ ಕೇಳಿಸ್ತಾ ಇಲ್ಲ? ಬೇರೆ ಆಗಿದ್ದಾಗ ಹೋಯ್ತು, ವಕ್ತಾರೆ ಈ ರೀತಿ ತಪ್ಪು ಮಾಡಿದಾಗ ಪಕ್ಷ ಕ್ಷಮೆ ಕೇಳಿಸುವಷ್ಟಂತೂ ಸಾಮರ್ಥ್ಯ ಇರುತ್ತಲ್ವಾ? ಹೇಳದ್ ಮಾತು ಕೇಳದೆ ಹೋಗ್ತಾರ? ಹೈಕಮಾಂಡ್ ಹೇಳಿದ್ರೆ ಕ್ಷಮೆ ಯಾಕೆ ಕೇಳಿಸ್ತಿಲ್ಲ ಅನ್ನುವಂಥ ಆಕ್ರೋಶ ಸಿಡಿದಿದೆ. Rahul Gandhi ಅವರು ಸೋತಷ್ಟು ಯಾರಾದ್ರೂ ಸೋತಿದ್ದಾರಾ? Rohit Sharma ಭರ್ಜರಿ ಗೆಲುವನ್ನ ತಂದು ಕೊಟ್ಟಿದ್ದಾರೆ ಬಿಟ್ರೆ Rahul Gandhi ರೀತಿ ತೊಂಬತ್ತು ಎಲೆಕ್ಷನ್ ಸೋತ್ ಸುಣ್ಣ ಆಗಿರೋರ ಬಗ್ಗೆ ಏನ್ ಹೇಳಕ್ಕಾಗತ್ತೆ? ಪಾಪ ಫಿಟ್ನೆಸ್ ಬಗ್ಗೆ ಮಾತಾಡ್ತಾರೆ, ರಾಹುಲ್ ಗಾಂಧಿನೇ ಹೋಗಿ ಮ್ಯಾಚ್ ಆಡ್ಬೇಕೇನೋ ಈಗ ಇಷ್ಟು ಎಲೆಕ್ಷನ್ ಸೋತಾದ್ಮೇಲೆ ರಾಹುಲ್ ಗಾಂಧಿನೇ ಅದು ಒಂದು ಕೆಲಸ ಮಾಡ್ಲಿ ಅಂತ ಬಯಸ್ತಿದ್ದಾರೇನೋ ಅಂತ ಈ ರೀತಿ ಬಾಯಿಗೆ ಬಂದಂಗೆ BJP ಈಗ ಕಾಂಗ್ರೆಸ್ ವಿರುದ್ಧ ಮುಗಿಬೀಳ್ತಿರೋದು. ಎಮರ್ಜೆನ್ಸಿ ಮನಸ್ಥಿತಿಯಿಂದ ಹೊರಗಡೆ ಬನ್ನಿ, ಮತ್ತೊಬ್ಬರನ್ನ ಹೀಯಾಳಿಸೋ ಮನಸ್ಥಿತಿಯಿಂದ ಹೊರಗಡೆ ಬನ್ನಿ. Rohit Sharma ಅವರ ಸಾಧನೆ ಏನು ಅಂತ ನೆನಪಿಸ್ಕೊಡ್ತೀವಿ ನಾವು ಅಂತ ಫ್ಯಾನ್ಸ್ ಕೂಡ ಮುಗಿಬಿದ್ದಿದ್ದಾರೆ. ನಂಬರ್ಸ್ ಇಟ್ಟು ಅವ್ರು ಎಷ್ಟು ಮ್ಯಾಚ್ ಗೆದ್ದಿದ್ದಾರೆ, ಅವರ ರೆಕಾರ್ಡ್ಸ್ ಏನು ಅನ್ನೋದನ್ನ ಅಂಕಿಅಂಶದ ಸಮೇತ ತಿರುಗಿಸ್ಕೊಡ್ತಾ ಇದ್ದಾರೆ Rohit Sharma ಅಭಿಮಾನಿಗಳು. Rohit Sharma ಹಾಗಾದ್ರೆ ಭಾರತಕ್ಕೆ, ಭಾರತ ತಂಡಕ್ಕೆ ಒಳ್ಳೆ ಗೆಲುವನ್ನ ತಂದು ಕೊಟ್ಟಿಲ್ವಾ? ಜಸ್ಟ್ ಒಂದು ಸಲ ಅವರ ರೆಕಾರ್ಡ್ಸ್ ಅನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ನೋಡಿ, ಟಿ ಟ್ವೆಂಟಿಯಲ್ಲಿ ಸೆಂಚುರಿ ಬಾರಿಸಿದ ಏಕೈಕ ಕ್ಯಾಪ್ಟನ್, ಅಂದ್ರೆ ಭಾರತೀಯ ಕ್ಯಾಪ್ಟನ್ಗಳ ಪೈಕಿ ಟಿ ಟ್ವೆಂಟಿಯಲ್ಲಿ ಸೆಂಚುರಿ ಸ್ಕೋರ್ ಮಾಡಿದವರು ಅಂದ್ರೆ Rohit Sharma ಏಕೈಕ. ಮತ್ತು ಮೂವತ್ತು ವರ್ಷ ಆದ ಮೇಲೆ ಹಂಡ್ರೆಡ್ ಮ್ಯಾಚ್ಗಳನ್ನ ಹಂಡ್ರೆಡ್ ಮ್ಯಾಚ್ಗಳನ್ನ ಆಡಿರೋದು, only player in the world to win hundred matches, ಅಷ್ಟು ಮ್ಯಾಚ್ಗಳನ್ನ ಗೆದ್ದಿರೋದು. ಹಾಗೆ second fastest to reach eleven thousand runs in one day.
ಇಷ್ಟೆಲ್ಲ ದಾಖಲೆಗಳಿವೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ಪನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಮ್ಮೆ ಆ ಗೆಲುವಿನ ಗರಿಯನ್ನು ತಂದುಕೊಟ್ಟಿದ್ದು Rohit Sharma ಅವರ ಮುಂದಾಳತ್ವದಲ್ಲಿ, ಅವ್ರ ನಾಯಕತ್ವದಲ್ಲಿ ಅನ್ನೋದು ಎಲ್ರಿಗೂ ಗೊತ್ತಿರೋದು. ನೂರು ಇಂಟರ್ನ್ಯಾಷನಲ್ ಮ್ಯಾಚ್ಗಳನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ಟೆಸ್ಟ್ ಹನ್ನೆರಡು, ಮೂವತ್ತೆಂಟು ಒನ್ ಡೇ, ಹಾಗೆ ಐವತ್ತು ಟಿ ಟ್ವೆಂಟಿ. ಈ ರೀತಿ ಹೇಳ್ತಾ ಹೋದ್ರು Rohit Sharma ಅವರ ಕ್ಯಾಪ್ಟನ್ಸಿಯಲ್ಲಿ ಗೆದ್ದಿರುವಂತಹ ನಂಬರ್ಸು ಬೇಕಾದಷ್ಟಿದೆ. ಸೊ ಅವರು ಫ್ಯಾಟ್ ಆಗಿದ್ದಾರಾ, ಫಿಟ್ ಆಗಿದ್ದಾರಾ, ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ Team India ಗೆ ಮತ್ತು ಇಂಡಿಯಾಗೆ ಅವ್ರು ಏನು ಕೊಡಬೇಕೋ, ತನ್ನ ಜವಾಬ್ದಾರಿಯನ್ನು ಹೇಗೆ ನಿಭಾಯಿಸ್ಕೋಬೇಕೋ ನಿಭಾಯಿಸ್ಕೊಂಡು ಬಂದಿದ್ದಾರೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಕ್ರಿಕೆಟ್ ಪ್ರೇಮಿಗಳು ಅವ್ರನ್ನ ಪ್ರೀತಿಸೋದು ನಿಸ್ವಾರ್ಥ ಆಟಗಾರ ಅಂತ. ಅಂದರೆ ವೈಯಕ್ತಿಕವಾಗಿ ತಾನು ರೆಕಾರ್ಡ್ ಮಾಡಬೇಕು, ಸ್ಕೋರ್ ಮಾಡಬೇಕು ಅಥವಾ ತನ್ನ ವಿಚಾರಕ್ಕಿಂತ ಹೆಚ್ಚಾಗಿ ಅವರು Team India ಗೆ ಮತ್ತು ಗೆಲುವಿಗಾಗಿ ಯೋಚನೆ ಮಾಡೋದು ಜಾಸ್ತಿ. ಅಂಥದ್ದೊಂದು ನಿಸ್ವಾರ್ಥತೆ ಇದೆ, ಒಂದು ಒಳ್ಳೆ ಕ್ಯಾಪ್ಟನ್ಶಿಪ್ ಇದೆ ಅವ್ರಿಗೆ ಅಂತಲೇ ಮೆಚ್ಚಿಕೊಳ್ತಾರೆ. ಅಂಥದ್ರಲ್ಲಿ ಈ ರೀತಿಯ ಕಮೆಂಟ್ ಕ್ರಿಕೆಟ್ ಪ್ರೇಮಿಗಳಿಗೆ ಬಹಳ ಅಸಮಾಧಾನಕ್ಕೆ ಕಾರಣ ಆಗಿದೆ, ಆಕ್ರೋಶ ಸ್ಫೋಟವಾಗಿರೋದು. ಎಲ್ಲಕ್ಕಿಂತ ಪ್ರಮುಖವಾಗಿ ಇಲ್ಲಿ ಪಾಕಿಸ್ತಾನದ ಸ್ಪೋರ್ಟ್ಸ್ ಜರ್ನಲಿಸ್ಟ್ ಒಬ್ರು Rohit Sharma ಅವರನ್ನ ಏನಂತ ಬಣ್ಣಿಸಿರ್ತಾರೆ, ವರ್ಲ್ಡ್ ಕ್ಲಾಸ್ ಪರ್ಫಾರ್ಮರ್ ಅಂತ ಹೇಳಿರ್ತಾರೆ, ವರ್ಲ್ಡ್ ಕ್ಲಾಸ್ ಪ್ಲೇಯರ್ ಅಂತ ಅವರನ್ನ ಬಣ್ಣಿಸಿರ್ತಾರೆ. ಅದಕ್ಕೂ ಕೌಂಟರ್ ಕೊಟ್ಟಿದ್ದಾರೆ. ತಾನು ಫ್ಯಾಟ್ ಸ್ಪೋರ್ಟ್ಸ್ ಮನ್ ಅಂತ ಕರೆದಿದ್ದು ಸಾಲದು ಅಂತ ಪಾಕಿಸ್ತಾನದ ಜರ್ನಲಿಸ್ಟು Rohit Sharma ಅವ್ರನ್ನ ಹೊಗಳಿದ್ದಕ್ಕೂ ಕೌಂಟರ್ ಕೊಟ್ಟಿದ್ದಾರೆ. ಡಾಕ್ಟರ್ Shama Mohammed ಕಾಂಗ್ರೆಸ್ನ ವಕ್ತಾರೆ ಏನಂತ, ಏನು ವರ್ಲ್ಡ್ ಕ್ಲಾಸ್ ಇದೆ ಬದನೆಕಾಯಿ ಅನ್ನೋ ರೀತಿಯಲ್ಲಿ ಅವರ ಆನ್ಸರ್. ಏನು ವರ್ಲ್ಡ್ ಕ್ಲಾಸ್ ಅವರು, ಗಂಗೂಲಿ, ತೆಂಡೂಲ್ಕರು, ದ್ರಾವಿಡ್, ಧೋನಿ, ಕೊಹ್ಲಿ, ಕಪಿಲ್ ದೇವ್, ಶಾಸ್ತ್ರಿ ಇವ್ರಿಗೆಲ್ಲ ಹೋಲಿಕೆ ಮಾಡಿದ್ರೆ ಏನು ಅಂಥ ಗ್ರೇಟ್ನೆಸ್ ಏನಿದೆ ಅವರಲ್ಲಿ, ಏನು ವರ್ಲ್ಡ್ ಕ್ಲಾಸ್ ಏನಿದೆ ಅನ್ನೋ ರೀತಿ ಕೌಂಟರ್ ಕೊಟ್ಟಿದ್ದಾರೆ. ನಮ್ಮ ಭಾರತದ ಪ್ಲೇಯರ್ಗಳಿಗೆ ಕೊಹ್ಲಿ ಇರಬಹುದು, Rohit Sharma ಇರಬಹುದು, ಪಾಕಿಸ್ತಾನ ಶತ್ರು ರಾಷ್ಟ್ರವೇ ಇರಲಿ, ಏನೇ ಇರಲಿ, ಆದರೆ ಪಾಕಿಸ್ತಾನದಲ್ಲಿ ಎಷ್ಟು ಅಭಿಮಾನಿಗಳಿದ್ದಾರೆ ಅಂತ ಗೊತ್ತು, ಜಗತ್ತಿನಾದ್ಯಂತ ಯಾವ ರೀತಿ ಕ್ರಿಕೆಟ್ ಪ್ರೇಮಿಗಳು ಆರಾಧಿಸ್ತಾರೆ ಅನ್ನೋದು ಗೊತ್ತು. ಅಂಥದ್ರಲ್ಲಿ ಪಾಕಿಸ್ತಾನದ ಜರ್ನಲಿಸ್ಟ್ ಇವ್ರನ್ನ ವರ್ಲ್ಡ್ ಕ್ಲಾಸ್ ಅಂತ ಹೊಗಳ್ತಾರೆ. ಅವ್ರಿಗೂ ಹುಡ್ಕೊಂಡು ಹೋಗಿ Shama Mohammed ಅವರು ಕೌಂಟರ್ ಕೊಟ್ಟು ಉಗಿಸ್ಕೊಂಡಿರೋದು. ಈಗ ಈ ರೀತಿ ಕಾಂಗ್ರೆಸ್ನ ನಾಯಕರು ಹೇಳಿಕೆ ಕೊಡೋದು, ಆಮೇಲೆ ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಅಂತರ ಕಾಯ್ದುಕೊಂಡಿರೋದು, ಇದೆಲ್ಲ ಬೇಕಾದಷ್ಟು ಎಕ್ಸಾಂಪಲ್ಸ್ ಇದ್ದಾವೆ. ಫಾರ್ ಎಕ್ಸಾಂಪಲ್ ಸ್ಯಾಮ್ ಪಿತ್ರೋಡಾ, ಅವ್ರಿಗೂ ನಮಗೂ ಏನು ಸಂಬಂಧ ಇಲ್ಲ, ಅವರು ವೈಯಕ್ತಿಕವಾಗಿ ಹೇಳಿಕೆ ಅಂತ ಸುಮಾರು ಸಲ ಅವರ ಹೇಳಿಕೆಗಳಿಂದ ಪಾರ್ಟಿ ಮುಜುಗರಕ್ಕೊಳಗಾಗಿ ಅಂತರ ಕಾಯ್ದುಕೊಂಡು ಆಮೇಲೆ ಅವ್ರ ಮೇಲೆ ಆಕ್ಷನ್ನು ತಗೊಂಡು ಈಗ ಮತ್ತೆ ಸೇರಿಸ್ಕೊಂಡಿದ್ದಾರೆ, ಅವ್ರಿಗೆ ಮತ್ತೆ ಸ್ಥಾನಮಾನ ಕೊಟ್ಟಿದ್ದಾರಲ್ವ. ಇದು ರಾಜಕೀಯ ಕಾರಣಗಳಿಂದ ಆಗ್ತಿತ್ತು ಈ ರೀತಿ. ಸ್ಯಾಮ್ ಪಿತ್ರೋಡಾ ಹೇಳಿಕೆಗಳೆಲ್ಲ ಸಿಕ್ಕಾಪಟ್ಟೆ ಸಲ ಕಾಂಟ್ರವರ್ಸಿ ಕಾರಣ ಆಗಿದೆ. ಇತ್ತೀಚೆಗಂತೂ ಬೇರೆ ಬೇರೆ ನಾಯಕರು, Rahul Gandhi ಅವ್ರನ್ನೂ ಸೇರಿದಂತೆ ಹಲವು ಹೇಳಿಕೆಗಳು, ಕುಂಭಮೇಳದ ಬಗ್ಗೆ ಖರ್ಗೆ ಅವ್ರ ಹೇಳಿಕೆ ಎಲ್ಲವೂ ಕಾಂಟ್ರವರ್ಸಿ ಕಾರಣ ಆಯಿತು. ಈಗ ದೇಶದಲ್ಲಿ ಜಾತಿ ಧರ್ಮ ಇದೆ ಎಲ್ಲವನ್ನು ಮೀರಿ ಕ್ರಿಕೆಟ್ ಪ್ರೇಮ ಇದೆಯಲ್ವಾ? ಸಿಕ್ಕಾಪಟ್ಟೆ ಕ್ರಿಕೆಟ್ ಪ್ರೇಮಿಗಳಿರುವಂಥ ಭಾರತದಲ್ಲಿ ಕ್ಯಾಪ್ಟನ್ ಅನ್ನು, ಅದು ಕೂಡ ಅದೆಷ್ಟೋ ಗೆಲುವಿನ ರೂವಾರಿಯಾಗಿರುವಂಥ ಕ್ಯಾಪ್ಟನ್ Rohit Sharma ಅವ್ರನ್ನ ಈ ರೀತಿ ಹೀಯಾಳಿಸಿರೋದು ಮಾತ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಅಷ್ಟು ಸಾಲದು ಅಂತ Rahul Gandhi ಅವ್ರ ಕಾಲ್ಬುಡದಲ್ಲೇ ಬಂದು ಬಿದ್ದಿದೆ ಅದು. ಎಷ್ಟು ಎಲೆಕ್ಷನ್ ಸೋತಿದ್ದೀರಿ ಬಾಸ್? ಡೆಲ್ಲಿ ಎಲೆಕ್ಷನ್ನಲ್ಲಿ ಹ್ಯಾಟ್ರಿಕ್ ಶೂನ್ಯ, ಮೂರು ಸಲ ಸೊನ್ನೆ ಸಾಧನೆ ಮಾಡಿದ್ರಿ. ತೊಂಬತ್ತು ಎಲೆಕ್ಷನ್ಗಳನ್ನು ನಿಮ್ಮ ನಾಯಕತ್ವದಲ್ಲಿ ಸೋತ ಮೇಲೂ ನೀವೇ ಕ್ಯಾಪ್ಟನ್ ಆಗಬೇಕು ಅಂತ ಪಾಪ ಬೇರೆ ಆಯ್ಕೆಯೇ ಇಲ್ಲದೆ ಜೋತು ಬಿದ್ದಿದ್ದಾರೆ. ನಿಮಗೆ ಹೋಲಿಕೆ ಮಾಡ್ತಿದ್ದಾರೆ Rohit Sharma ಅವ್ರನ್ನ, ಸಾಧ್ಯನಾ ಇದು ಅಂತ ಈಗ BJP ಮುಗಿ ಬೀಳೋದಕ್ಕೆ ಒಂದೊಳ್ಳೆ ಅಸ್ತ್ರ ಸಿಕ್ಕಂತಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.